Audio Jungle. Audio Jungle.
amitshah ಜೊತೆ ಡಿಕೆಶಿ, MbPatil ಸಮರ್ಥನೆ.
amitshah ಜೊತೆ DK Shivakumar ವೇದಿಕೆ ಹಂಚಿಕೊಂಡಿದ್ದಾರೆ, ಬಿಜೆಪಿ ಸೇರ್ತಾರ ಅನ್ನುವಂಥ
ಡಿಸಿಎಂ DK Shivakumar Hindu ಅಲ್ವಾ?
DK Shivakumar ಅವರು ಕಟ್ಟ
ಅವರು ಶಿವರಾತ್ರಿಗೆ ಹೋದರೆ ಏನಾಗುತ್ತದೆ? ಶಿವರಾತ್ರಿ ಆಚರಿಸುವುದು ಪಕ್ಷದ ವಿರುದ್ಧ ಆಗುತ್ತಾ ಎಂದು ಕೈಗಾರಿಕಾ ಸಚಿವ MbPatil ಪ್ರಶ್ನಿಸಿದರು.
ಇದೆಲ್ಲ ಕೂಡ ಮಾಧ್ಯಮದ. ಈಗ ಸದ್ಗುರು ಅವರ ಶಿವರಾತ್ರಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆ ಮಾಡ್ತಾರೆ.
ಶನಿವಾರ ಡಿಕೆಶಿ ಶಿವರಾತ್ರಿ ಆಚರಣೆಯಲ್ಲಿ ಭಾಗಿ ವಿಚಾರಕ್ಕೆ ವಿಜಯಪುರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಅದು ಅವರ ವೈಯಕ್ತಿಕ ವಿಚಾರ.
ಪ್ರತಿ ವರ್ಷ ಎಲ್ಲ ಸಿನಿಮಾ ತಾರೆಯರನ್ನ ಹಿಡ್ಕೊಂಡು ಎಲ್ಲೆಲ್ಲರನ್ನೂ ದೊಡ್ಡ ದೊಡ್ಡವ್ರನ್ನ ಎಲ್ಲರೂ ಕರೆಸ್ತಾರೆ.
ನನ್ನ ವೈಯಕ್ತಿಕ ವಿಚಾರ ಪಕ್ಷದಲ್ಲ. ಪಕ್ಷದ ವಿಚಾರ ನನ್ನ ವೈಯಕ್ತಿಕ ಅಲ್ಲ.
amitshah ಅವ್ರನ್ನ ಕರೆದಿದಾರ, dkshivakumar ಅವ್ರನ್ನ ಕರೆದಿದಾರ.
ನನ್ನ ವೈಯಕ್ತಿಕ ಅಸ್ಮಿತೆ, ನನ್ನ ವೈಯಕ್ತಿಕ ಆಚರಣೆ ಅದು ಬೇರೆ ಎಂದು ಸಮರ್ಥಿಸಿಕೊಂಡರು.
ಅಷ್ಟೇ ಯಾಕೆ, ಇಲ್ಲೇ ನಮ್ಮ ನಮ್ಮ ಕಾರ್ಯಕ್ರಮಗಳು ಅನೇಕ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಮಿಗಳು ಕಾಂಗ್ರೆಸ್ನವರು ಕರೀತಾರ, ಬಿಜೆಪಿ ಕರೀತಾರ, ನಾವು ಕೂತಿರ್ತಿಲ್ಲ.
ಹೀಗಾಗಿ ಒಂದಕ್ಕೊಂದು ಮಿಕ್ಸ್ ಮಾಡುವ ಅವಶ್ಯಕತೆ ಇಲ್ಲ. ಪಕ್ಷದ ಸಿದ್ಧಾಂತ ಇರುತ್ತದೆ. ಡಿಕೆಶಿ ಅವರು ಹಿಂದೂ ಅಲ್ವಾ?
ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಅವಕಾಶ ಅದೇನು ಪೊಲಿಟಿಕಲ್ ಬಿಜೆಪಿ ಪಾರ್ಟಿ ಫಂಕ್ಷನ್ ಅಲ್ಲ ಅದು.
ಶಿವರಾತ್ರಿಗೆ ಹೋದ್ರೆ ಏನಾಗುತ್ತೆ? ಪಕ್ಷದ ವಿರುದ್ಧ ಆಗುತ್ತಾ? ನಾನು ಶಿವರಾತ್ರಿಗೆ ಲಿಂಗದ ಗುಡಿಗೆ ಹೋಗಿದ್ದೆ, ಶಿವಗಿರಿಗೆ ಹೋಗಿದ್ದೆ.
ಈಶಾ ಫೌಂಡೇಶನ್ ಶಿವರಾತ್ರಿ ಕಾರ್ಯಕ್ರಮ. amitshah ಅವ್ರನ್ನ ಕರೆದಾರ, amitshah ಅವ್ರು ಹೋಗಿದ್ದಾರೆ, dkshivakumar ಕರೆದಾರ, dkshivakumar ಹೋಗಿದ್ದಾರೆ.
amitshah ಅವರ ಜೊತೆಯಲ್ಲಿ ಡಿಕೆಶಿ ಅವರು ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗಿ ಆದರೆ ಏನು ತಪ್ಪಿದೆ?
ಸುಮ್ಮನೆ ನಿಮ್ಮ ಮಾಧ್ಯಮಗಳು ಅದನ್ನ ಏನೋ ಇಲ್ಲದ ಸಲ್ಲದ ವಿಚಾರಗಳನ್ನ ಇದು ಮಾಡ್ತಾ ಇದ್ರೆ
ಅನೇಕ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಕರೆದಿರುತ್ತಾರೆ, ಅವರನ್ನು ಕರೆದಿರುತ್ತಾರೆ ಎಂದು amitshah ಜೊತೆ ಡಿಕೆಶಿ ಭೆಟ್ಟಿ ಬಗ್ಗೆ MbPatil ಸಮರ್ಥನೆ
ಹಿಂದುತ್ವದ ಕಡೆ ಭಾಳ.
ನೋಡಿ, ಅವ್ರವ್ರ ನಾನು ಹೇಳ್ತೇನಲ್ಲ, ವ್ಯಕ್ತಿ
ಮಾಡಿಕೊಂಡಿದ್ದಾರೆ. ಬ್ಯೂರೋ ರಿಪೋರ್ಟ್, ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಅವರವರ ಇದನ್ನ ಪಾಲನೆ ಮಾಡಲಿಕ್ಕೆ.
ಸರ್, amitshah ಜೊತೆ DK Shivakumar ವೇದಿಕೆ ಹಂಚಿಕೊಂಡಿದ್ದಕ್ಕೆ ಬಿಜೆಪಿ ಸೇರ್ತಾರ ಅನ್ನುವಂಥ ಚರ್ಚೆ ಇದೆ ಸರ್.
ನೋಡಿ, DK Shivakumar ಅವರು ಕಟ್ಟ ಕಾಂಗ್ರೆಸ್ಸಿಗರು, ಇದೆಲ್ಲ ಕೂಡ ಮಾಧ್ಯಮದ ಊಹಾಪೋಹ. ಈಗ ಸದ್ಗುರು ಅವರ ಶಿವರಾತ್ರಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯನ್ನು ಮಾಡ್ತಾರೆ, ತಮಗೂ ಗೊತ್ತಿದೆ. ಕೊಯಂಬತ್ತೂರಿನಲ್ಲಿ ಪ್ರತಿ ವರ್ಷ ಎಲ್ಲ ಸಿನಿಮಾ ತಾರೆಯರ್ನ ಹಿಡ್ಕೊಂಡು ಎಲ್ಲೆಲ್ಲರನ್ನೂ ದೊಡ್ಡ ದೊಡ್ಡವ್ರನ್ನ ಎಲ್ಲರೂ ಕರೆಸ್ತಾರೆ. amitshah ಅವ್ರನ್ನ ಕರೆದಾರ, DK Shivakumar ಅವ್ರನ್ನೂ ಕರೆದಿದ್ದಾರೆ. ಅಷ್ಟೇ ಯಾಕೆ, ಇಲ್ಲೇ ನಮ್ಮ ನಮ್ಮ ಕಾರ್ಯಕ್ರಮಗಳು ಅನೇಕ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಮಿಗಳು ಕಾಂಗ್ರೆಸ್ನವರು ಕರೀತಾರ, ಬಿಜೆಪಿಯವರು ಕರೀತಾರ, ನಾವು ಕೂತಿರ್ತಿಲ್ಲ. ಹೀಗಾಗಿ ಆ ಕಾರ್ಯಕ್ರಮಕ್ಕೆ ಅವಕಾಶ ಅದೇನು ಪೊಲಿಟಿಕಲ್ ಬಿಜೆಪಿ ಪಾರ್ಟಿ ಫಂಕ್ಷನ್ ಅಲ್ಲ ಅದು. ಈಶಾ ಫೌಂಡೇಶನ್ದು ಶಿವರಾತ್ರಿ ಕಾರ್ಯಕ್ರಮ. amitshah ಅವ್ರಿಗೂ ಕರೆದಾರ, amitshah ಅವ್ರು ಹೋಗಿದ್ದಾರೆ, DK Shivakumar ಕರೆದಾರೆ, DK Shivakumar ಹೋಗಿದ್ದಾರೆ. ಸುಮ್ಮನೆ ನಿಮ್ಮ ಮಾಧ್ಯಮಗಳು ಅದನ್ನ ಏನೋ ಇಲ್ಲದ ಸಲ್ಲದ ವಿಚಾರಗಳನ್ನ ಇದು ಮಾಡ್ತಾ ಇದ್ರಿ.
ಸರ್, ಡಿಕೆಶಿ ಅವರ ವರ್ತನೆಯಲ್ಲಿ ಬದಲಾವಣೆ ಆಗ್ತಿದೆ.
ಭಾಳ ಹಿಂದುತ್ವದ ಕಡೆ ಭಾಳ ಆಗತ್ತಾರ, ಹಿಂದುತ್ವ ಕಡೆ.
ಹಿಂದುತ್ವದ ಕಡೆಗೆ ಹೊರಡ್ತಾ ಇದ್ದಾರೆ, ಹಿಂದುತ್ವ ಸಿದ್ಧಾಂತಗಳ ಕಡೆಗೆ.
ನೋಡಿ, ಅವ್ರವ್ರ ನಾನು ಹೇಳ್ತೇನಲ್ಲ, ವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅವರವರ ಇದನ್ನ ಪಾಲನೆ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ. ಜೈನರಿಗೆ ಅವ್ರದ್ದು ಮಾಡುವಂಥದ್ದಿದೆ, ಸಿಖ್ಖರಿಗೆ ಅವ್ರು ಮಾಡುವಂಥದ್ದಿದೆ, ಲಿಂಗಾಯತರಿಗೆ ನಮಗೆ ಮಾಡೋದಿದೆ, ಹಿಂದೂಗಳಿಗೆ ನಮಗೆ ಮಾಡೋದಿದೆ. ಎಲ್ಲರಿಗೂ ಅವರವರ ಧಾರ್ಮಿಕ ವಿಚಾರದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಶಿವಕುಮಾರ್ ಅವರ ವೈಯಕ್ತಿಕ ಇದು, ಅದು ಪಕ್ಷದ ಅದು ಅಲ್ಲ, ಅಥವಾ ನನ್ನ ವೈಯಕ್ತಿಕ ಅದು ಪಕ್ಷದ ಅಲ್ಲ. ನನ್ನ ವೈಯಕ್ತಿಕ ಆಚರಣೆ, ನನ್ನ ವೈಯಕ್ತಿಕ ಅಸ್ಮಿತೆ ಏನಿರ್ತದಲ್ಲ ಅದು ಬೇರೆ. ಹೀಗಾಗಿ ಒಂದಕ್ಕೊಂದು ಮಿಕ್ಸ್ ಮಾಡುವಂತ ಅವಶ್ಯಕತೆ ಇಲ್ಲ.
ಅಲ್ಲ, ಪಕ್ಷದ ಸಿದ್ಧಾಂತಗಳಿಗೆ ವಿರುದ್ಧ.
ಪಕ್ಷ ಸಿದ್ಧಾಂತದ ಅದಿರ್ತದೆ. ಈಗ ಪಕ್ಷದ ಶಿವಕುಮಾರ್ ಹಿಂದೂಗಳಲ್ವಾ? ಹಿಂದೂಗಳು ಹೌದೋ ಇಲ್ಲೋ?
ಮತ್ತೆ ಶಿವರಾತ್ರಿಗೆ ಹೋದ್ರೆ ಏನಾಗ್ತದೆ? ಪಕ್ಷ ಸಿದ್ಧಾಂತ ವಿರುದ್ಧ ಅದು ಶಿವರಾತ್ರಿ ಮಾಡೋದು.
ಅಂದ್ರೆ ಈ ಹಿಂದೆ
ನಾನು ಶಿವರಾತ್ರಿಗೆ ಹೋಗಿಲ್ವಾ? ಶಿವನ ಲಿಂಗದ ಗುಡಿಗೆ 770 ಲಿಂಗದ ಗುಡಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಬಸಂತ್ ಕುಮಾರ್ ಪಾಟೀಲ್ರದ್ದು ಶಿವಗಿರಿಗೂ ಹೋಗಿದ್ದೀವಿ.
ಅಲ್ಲ, amitshah ಅವರೆಲ್ಲ ಬಂದಿದ್ರು ಹಿಂಗೆ.
ಏನ್ ತಪ್ಪಿದೆ? ಈಗ ಎಷ್ಟೋ ಕಾರ್ಯಕ್ರಮದಲ್ಲಿ ನಾವು ಕಾಂಗ್ರೆಸ್ದವರು ಕೂಡಿರೋ ಸ್ವಾಮಿಗಳು ಕರೀತಾರೆ, ಅನೇಕ ಕಾರ್ಯಕ್ರಮಗಳನ್ನ ನಮ್ಮನ್ನು ಕರೀತಾರೆ, ಅವರು ಕರೀತಾರೆ.
ಸರಿ, ಈ ಹಿಂದೆ ಇದೇ ಜಗ್ಗಿ ವಾಸುದೇವ್ ಅವರು ರಾಹುಲ್
ಮತ್ತೆ ಸಿಎಂ ಕೂಗಿದೆ ಅಂತ.
ಆ
ಗಾಂಧಿ ಅವರ ಬಗ್ಗೆ ಟೀಕಾ ಪ್ರಹಾರಗಳು ಮಾಡಿದ್ರು. ಕಾಂಗ್ರೆಸ್ ಸರ್ಕಾರದ ಇದೇ ಜಗ್ಗಿ ವಾಸುದೇವ್ ಅವರು ಅವರ ಕಾರ್ಯಕ್ರಮದಲ್ಲಿ DKಶಿ ಅವರು ಪಾಲ್ಗೊಳ್ಳೋದು.
ಯಾರು ನೋಡಿ, ಅದು ಜಗ್ಗಿ ವಾಸುದೇವರು ಇದು ಒಂದು ಭಾಗ. ಇಲ್ಲಿ ಇರುವಂತ ಕಾರ್ಯಕ್ರಮ ಶಿವರಾತ್ರಿ ಕಾರ್ಯಕ್ರಮ. ಶಿವರಾತ್ರಿ ಕಾರ್ಯಕ್ರಮಕ್ಕೆ ಇವತ್ತು ಅವರು ಹೋಗಿದ್ದಾರೆ.
ಸರ್, ಇದು ಯಾವುದು ಮಾಧ್ಯಮದವ್ರು ಮಾತನಾಡ್ತಾರೋ, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ನಾಯಕರು ಮಾತನಾಡ್ತಾ ಇರೋದು.
ಅದೇ ನಿಮ್ಮ ಮಾಧ್ಯಮದವ್ರು ನೀವೇ ಅದಕ್ಕೆ ಏನೋ ಕಾಂಗ್ರೆಸ್ ತೆಗೆದ ಹಂಗಿಲ್ಲ, ಹಂಗೆ ಮಾತಾಡಿರ್ತಾರ.
ಕೆಲವರು ವಿರೋಧ ವ್ಯಕ್ತಪಡಿಸ್ಯಾರ ಸರ್.
ನೀವು ಮಾಧ್ಯಮದವ್ರು ಅದಕ್ಕೆ ಹಾಕ್ತೀರಿ ಪೆಟ್ರೋಲು ಬೆಂಕಿ ಎರಡು.
ಅಲ್ಲ ಸರ್, ಸಿಎಂ ಅವಧಿ, ಸಿಎಂ ಆಗಿ ಮತ್ತೆ ಅದ್ರ ಸಲುವಾಗಿ ಚರ್ಚೆ ಶುರುವಾಗಿದೆ ಸರ್. ಅದೇ ಸಿಎಂ ಗಾದಿಗಾಗಿ.
ನೋಡಿ, ಆ ವಿಚಾರದಾಗ ನಾನು ನಿರ್ಧಾರ ಮಾಡಿದ್ದೀನಿ, ನಾನು ವಿಚಾರ ಮಾಡಿದ್ದೀನಿ. ಈ ಸಿಎಂ ಆಗ್ಲಿ ಮತ್ತೊಂದಾಗ್ಲಿ ಕೆಪಿಸಿಸಿ ಆಗ್ಲಿ ಎಲ್ಲರೂ ಪಕ್ಷದ ಹೈಕಮಾಂಡ್ ಬಿಟ್ಟದ್ದು. ಇದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡಬಾರ್ದು ಅಂತ ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದೀನಿ. ಮೊನ್ನೆ ಬೆಂಗಳೂರಲ್ಲಿ ಹೇಳಿದ್ರಿ, ನಿಮ್ಗೂ ಹೇಳ್ತೀನಿ, ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ, ಆ ಬಗ್ಗೆ ಪ್ರಶ್ನೆ ಕೇಳಬೇಡ್ರಿ, ನಾವು ಉತ್ತರ ಕೊಡೋದಿಲ್ಲ.
ಸರ್, ಬಜೆಟ್ನಾಗ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.